ಗಾಂಧಿ ಥರ ಮಾತನಾಡ್ತಾರಂತಕ್ಕಂಥದ್ದು ಭಾಳ ದೊಡ್ಡ ಮೇಲಕ್ಕೆ ಹೋದಂಗೆ ಆಗುತ್ತೆ. ರಾಹುಲ್ ಗಾಂಧಿ ಅವ್ರು ಏನು ಮಾತನಾಡಿದ್ದಾರೆ ಪಾರ್ಲಿಮೆಂಟ್ನಲ್ಲಿ ಎಲ್ಲ ಸತ್ಯ ಆಗಿದೆ. ನೀವು ರಾಹುಲ್ ಗಾಂಧಿ ಅವ್ರಿಗೆ ಇವತ್ತು ಫಿಫ್ಟಿ ಪರ್ಸೆಂಟ್ ಟೈಮ್ ಸ್ಪೇಸ್ ಕೊಡಿ. ಮೋದಿಯವರಿಗೆ ನಿಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೀವಿ, ದೇಶದ ಎಲ್ಲ ಬಿ ಜೆ ಪಿ ಮುಖಂಡರುಗಳು ಮನವಿ ಮಾಡ್ಕೊಳ್ತೀವಿ. ನೀವು ರಾಹುಲ್ ಗಾಂಧಿ ಅವರಿಗೆ ಫಿಫ್ಟಿ ಪರ್ಸೆಂಟ್ ಟೈಮ್ ಸ್ಪೇಸ್ ಕೊಡಿ, ನೀವು ಫಿಫ್ಟಿ ಪರ್ಸೆಂಟ್ ಟೈಮ್ ಸ್ಪೇಸ್ ತೊಗೊಳ್ಳಿ, ನೋಡ್ಬಿಡೋಣಲ್ಲ, ಈ ಚುನಾವಣೆ ನೋಡೇ ಬಿಡೋಣಲ್ಲ. ಅಥವಾ ನೀವು ಒಂದು ತಿಂಗಳ ಟಿ ವಿ ಹತ್ರ ಬರಬೇಡ್ರಿ, ಇದೇ ಪ್ರಶ್ನೆ ಇದೆ. ಬಿ ಜೆ ಪಿಯವ್ರಿಗೆ ಬೇಕಾದ್ರೆ ಕೇಳಿ, ರಾಹುಲ್ ಗಾಂಧಿ ಅವರಿಗೆ ಎಷ್ಟು ಟೈಮ್ ಸ್ಪೇಸ್ ಕೊಡ್ತೀರಿ ಅಷ್ಟೇ ಟೈಮ್ ಸ್ಪೇಸ್ ನರೇಂದ್ರ ಮೋದಿ ಅವ್ರಿಗೆ ಕೊಟ್ಟರೆ ಚುನಾವಣೆ ರಿಸಲ್ಟ್ ಗುರ್ತಾಗ್ಬಿಡ್ತದೆ.
ಸರ್, ಈಗ ಜ್ಞಾನ ದೇಗುಲದ ವಾಕ್ಯದ ಬಗ್ಗೆ ಜ್ಞಾನ ದೇಗುಲದ ವಾಕ್ಯದ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಹಾಂ, ಏನಂತ
ಕಾಂಗ್ರೆಸ್ ಅವರು ತುಷ್ಟೀಕರಣ ಮಾಡ್ತಾ ಇದ್ದಾರೆ ಅಂತ
ಅಲ್ಲ, ಅವ್ರೇನು ಮಾಡಿದಾರಂತ, ಅವ್ರು ಮಾಡಿರೋದೇನು
ಕುವೆಂಪು ಅವ್ರಿಗೆ ಅವಮಾನ ಮಾಡಿದ್ದಾರೆ.
ಅಲ್ರಿ? ಕುವೆಂಪು ಹಾಂ ಏನು ಮಾಡಿದಾರೆ ಕುವೆಂಪು ಅವ್ರಿಗೆ?
ಕುವೆಂಪು ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ.
ಈಗ ವಸತಿ ಶಾಲೆಗಳಲ್ಲಿ ಸರ್ ಜ್ಞಾನವೇ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅಂತಿತ್ತು.
ಇದನ್ನು ಬದಲಾವಣೆ ಮಾಡಿ, ಕೈ ಮುಗಿದು ಒಳಗೆ ಬಾ ಅಂತಿತ್ತು.
ಈಗ ಅದನ್ನ ಧೈರ್ಯದಿಂದ ಪ್ರಶ್ನಿಸಿ ಅಂತ ಹಾಕಿದಾರೆ.
ಅಲ್ರಿ ಅದಕ್ಕೆ ಅಲ್ರಿ ಯಾರದೇ ಒಂದು ಬೇರೆ ಪ್ರಭಾವ ಬರೆದ್ರೆ ಅದಕ್ಕೆ ಅಗೌರವ ಮಾಡ್ದಂಗೆ ಹೆಂಗಾಗ್ತದೆ? ಎಲ್ಲ ಪ್ರಾಬ್ಸ್ಗಳು ಈ ದೇಶದಲ್ಲಿ ಇದಾವಲ್ಲ, ಎಲ್ಲ ಪ್ರಾಬ್ಸ್ಗಳು ಈ ದೇಶದಲ್ಲಿ ಇದಾವೆ. ಅವ್ರು ಹೇಳಿದ ಪ್ರಭಾವ ಏನು, ನಾವು ಹೇಳಿದ ಪ್ರಭಾವ ಏನು, ಎಲ್ಲ ಒಂದೇ ಇದೆ. ಅದಕ್ಕೇನು ಯಾರಿಗೆ ಅಗೌರವ ಮಾಡೋಂಥದ್ದೇನಿದು
ಆ ವಾಕ್ಯವನ್ನು ಚೇಂಜ್ ಮಾಡಬಾರ್ದು, ಅದೇ ರೀ ಯಥಾ ರೀತಿ ಇರಬೇಕು.
ಅಲ್ರಿ? ಅಂತ ನೂರು ವಾಕ್ಯಗಳು ಚೇಂಜ್ ಮಾಡಿ ಇವ್ರು ತಿರುಗ್ತಾರಲ್ಲ. ಈಗ ಪ್ರಶ್ನೆ ಏನಂತಂದರೆ ಇಂಪಾರ್ಟೆಂಟ್ ಡೆವಲಪ್ಮೆಂಟು ಇದೆಲ್ಲ ಇರೋದು, ಇದ್ರಾಗೆ ಅವ್ರು ಇರೋದು. ಈಗ ಬೇಕಾಗಿರೋದು ನಮಗೆ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡೋಣ. ಈಗ ಯಾವುದೋ ಒಂದು ರೈಟಿಂಗ್ನಲ್ಲಿ ರೈಟಿಂಗ್ ಬಗ್ಗೆ ಅದು ಮಾತಾಡೋಣ ಚರ್ಚೆ. ಈಗ ಚರ್ಚೆ ಇರೋದೇನು, ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಬೇಕು. ಈಗ ದಯಮಾಡಿ ನಮ್ಮ ಫೋಕಸ್ ಡೆವಲಪ್ಮೆಂಟ್ ಕಡೆ ಇರಬೇಕಂತ ನಮ್ಮ ವಾದ ಇದೆ. ಈಗೇನು ನನಗೇನು ಹೇಳೋದು, ಟೀಕೆ ಮಾಡೋದ್ರು ನಾನು ಗೌರವಿಸ್ತೀನಿ. ನನ್ನ ಟೀಕೆ ನನಗೆ ನನಗೆ ಮಾತಾಡಿದ್ರೆ ಏನು ತೊಂದರೆ ಇಲ್ಲ. ಅದಕ್ಕೆ ಪ್ರಶ್ನೆಗೆ ಉತ್ತರ ಕೊಡೋಂಗಿಲ್ಲ. ಡಾಲರಿಗೆ ರುಪೀಸ್ಗೆ ಯಾಕೆ ಡಿಫ್ರೆನ್ಸ್ ಬಂದತ್ತೆ ಅದ್ರ ಬಗ್ಗೆ ಮಾತನಾಡಂಗಿಲ್ಲ. ಜಿ ಡಿ ಪಿ ಬಗ್ಗೆ ಮಾತನಾಡಂಗಿಲ್ಲ. ಬಡತನ ನಿರ್ಮೂಲನೆಗೆ ಎಷ್ಟು ಜನ ಹೋಗಿದ್ದಾರೆ ಬಗ್ಗೆ ಮಾತನಾಡಂಗಿಲ್ಲ. ಕೆಲಸ ಎಷ್ಟು ಜನ ಕೊಟ್ಟರೆ ಅದ್ರ ಬಗ್ಗೆ ಮಾತನಾಡಂಗಿಲ್ಲ. ಮೀಟರ್ ಗೇಜ್ ಬ್ರಾಡ್ ಗೇಜ್ ಎಷ್ಟಾಯಿತು ಮಾತನಾಡಂಗಿಲ್ಲ. ಇವ್ಯಾವ ವಿಷಯಗಳಿಗೆ ಆನ್ಸರ್ ಕೊಡಾರಂಗೆ ಇಂಥವು ಆನ್ಸರ್ ಕೊಡೋದು. ನೀವು ದಯಮಾಡಿ ಒಂದು ಹತ್ತು ಆನ್ಸರ್ನ ಅವ್ರ ಹತ್ರ ಕೇಳಬೇಕು. ಡೆವಲಪ್ಮೆಂಟ್ ಇಶ್ಯೂಸ್ನೇ ಮಾತಾಡೋಣ. ಎಲೆಕ್ಷನ್ ಮುಗಿಯೋವರೆಗೆ ಡೆವಲಪ್ಮೆಂಟ್ ಇಶ್ಯೂ ಬಿಟ್ಟರೆ ಕಾಂಟ್ರವರ್ಸಿ ವಿಷಯ ಅಂತ ನಾನು ಮಾತಾಡೋಕೆ ಹೋಗೋದಿಲ್ಲ. ನಮಗೆ ಬೇಕಾಗಿರೋದು ಡೆವಲಪ್ಮೆಂಟ್ ಇಶ್ಯೂ ಅಷ್ಟೇ. ನಾವೆಷ್ಟು ಡೆವಲಪ್ಮೆಂಟ್ ಇಶ್ಯೂ ಬಗ್ಗೆ ಮಾತನಾಡ್ತೀವಿ, ಅವ್ರು ಮಾತನಾಡಲಿಲ್ಲ. ಈಗ ಹತ್ತು ವರ್ಷ ಅವಧಿಯಲ್ಲಿ ನರೇಂದ್ರ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಗ್ಗೆನೇ ನಾನು ಮಾತನಾಡೋದು. ಅದು ಬಿಟ್ಟರೆ ನಾನು ಯಾವುದು ಕಾಂಟ್ರವರ್ಸಿ ಮುಂದೆನೂ ಮಾತಾಡಲ್ಲ, ಹಿಂದೆನೂ ಮಾತಾಡೋಕೆ ಹೋಗೋದಿಲ್ಲ. ಇದನ್ನ ಯಾಕೆ ಕೇಳ್ತೀರಿ, ಇದನ್ನ ಯಾಕೆ ಕೇಳ್ಬೇಕು ನೀವು? ಈಗ ಅವ್ರನ್ನ ಕೇಳಬೇಕಲ್ಲ, ಡಾಲರ್ ರೇಟ್ ಕೇಳಬೇಕಾಗಿತ್ತು. ಡಾಲರ್ ರೇಟ್ ಹೆಂಗೆ ಸಮರ್ಥನೆ ಮಾಡ್ಕೊಂತಾರೆ ಅವರು? ಕೇಳಬೇಕಾಗಿತ್ತು, ಡಾಲರ್ ಪ್ರೈಸ್ ಕೇಳಬೇಕಲ್ಲ ನೀವು. ಎಲ್ಲರಿಗೂ ಅದನ್ನೇ ಕೇಳಿ, ಸಾಲದ ಬಗ್ಗೆ ಕೇಳ್ರಿ.
ಸರ್, ಈಗ ನಿಮ್ಮ ಎದುರಿಗೇನೆ ಜೋಶಿ ಅವರು ಭಾಷಣ ಮಾಡಿದ್ರು, ನಾವು ಆರ್ಥಿಕ ಪ್ರಗತಿಯತ್ತ ಹೋಗ್ತಿದೀವಿ, ದೇಶ ಮೂರನೇ ಸ್ಥಾನದಲ್ಲಿದೆ ಅಂತೇಳಿ.
ಈಗ ಮೊನ್ನೆ ಬಡ್ಜೆಟ್ ಮಾಡಿದಾರಲ್ಲ, ಬಡ್ಜೆಟ್ನಲ್ಲಿ ನಾವು ನಮ್ಮ ಟೈಮ್ನಲ್ಲಿ we used to spend around four point seven percent of union budget for education. They are spending only one point seven percent. We are we used to spend four point seven percent of union budget for education, where they are spending only one point seven percent. Eighteen percent is G S T is on education. ಬಾ ಇದೇ ಪ್ರಪಂಚದಲ್ಲಿ ಒಂದೇ ಒಂದು ದೇಶ ಇರ್ತಕ್ಕಂಥದ್ದು ಎಜುಕೇಷನ್ ಮೇಲೆ ಜಿ ಎಸ್ ಟಿ ಇದೆ. ಜನ ಕೇಳ್ಬೇಕ್ರಿ, ಜನ ಕೇಳಾರಂಗಿದ್ರೆ ಹೆಂಗೆ ಗೊತ್ತಾಗತ್ತೆ? ಏನು ಹತ್ತು ವರ್ಷದಿಂದ ಏನು ಆಗಿಲ್ಲ ರಂಗೆ ಹೇಳ್ಕಂತ ಜನ ಹೋದ್ರೆ ಹೆಂಗೆ? ಮತ್ತೆ ಫ್ಯಾಕ್ಟ್ ಇದೆ ಅಲ್ಲ, ಇದ್ರ ಬಗ್ಗೆ ಮಾತಾಡಿ. ಬಿ ಜೆ ಪಿ ಸರ್ಕಾರ ಬಂದಮೇಲೆ eighteen percent is on education, G S T ಇದೆ, ಇದ್ರ ಬಗ್ಗೆ ಚರ್ಚೆ ಬೇಡ.
ಮೂ ನಮ್ಮ ಪ್ರಶ್ನೆಗಳು ಡೆವಲಪ್ಮೆಂಟ್ ಇರ್ತವೆ. ಕಾಂಟ್ರವರ್ಸಿ ಬಗ್ಗೆ ಮಾತನಾಡೋದು, ಸುಮ್ಮನೆ ಹೇಳೋ ಬಿಡೋದು. ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತನಾಡ್ತೀರ, ಅಷ್ಟು ಅಳಾರವಾಗಿ ಮಾತಾಡೋಕೆ ಹೋಗಬೇಡಿ ಅಂತ ಹೇಳಿ ಅವರಿಗೆ. ನೀವು ರಾಹುಲ್ ಗಾಂಧಿನ ಅಷ್ಟು ಅಳರಾಗಿ ತೊಗೊಂಡಂಗಿದ್ರೆ ಕೊಡಿಲ್ಲ, ಸ್ಪೇಸ್ ಟೈಮ್ ಕೊಡ್ರಿ. ಪಾರ್ಲಿಮೆಂಟ್ಲಿಂದ ಎದಕ್ಕೆ ಸದಸ್ಯತ್ವ ತೆಗೆದ್ರಿ ಅವರಿಗೆ? ರಾಹುಲ್ ಗಾಂಧಿ ಅವರಿಗೆ ಪಾರ್ಲಿಮೆಂಟ್ಲಿಂದ ಸದಸ್ಯತ್ವ ತೆಗೆದೇನು ಕಾರಣ ಇತ್ತು? ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿಲ್ವಾ ಸುಪ್ರೀಂ ಕೋರ್ಟು?
ಅಲ್ಲ ಸರ್, ಈಗ ಐದನೇ ಐದನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ತಾ ಇದೆ ಅಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ?
ಈಗ ಇಂಡೈರೆಕ್ಟ್ ಸರ್ ನೀವು ಇಲ್ಲೇ ಸರ್.
ಅದು ಐದನೇ ಆರನೇ ಆರ್ಥಿಕ ಅಂದರೆ ಐತೆ. ನಾವು ಬಂದಾಗ ನಾವು ನಾವು ಇದ್ದಾಗಲಿಂದ ಐದನೇ ಆರ್ಥಿಕ ಇತ್ತು. ನಾವು ಟೂ ತೌಸಂಡ್ ಫೋರ್ಟೀನ್ ಬಿಟ್ಟಾಗ we are already in fifth place. Two thousand.